ನಮಸ್ಕಾರ ಪ್ರೀತಿಯ ವೀಕ್ಷಕರೇ ದೊಡ್ಡಬಳ್ಳಾಪುರ ತಾಲೂಕಿನ ದೊಡ್ಡ ಬೆಳವಂಗಣ ಹೋಬಳಿಯ ಹದ್ಲಿಪುರ ಗ್ರಾಮ ಪಂಚಾಯಿತಿ ವಾರ್ತಿಯ ಗ್ರಾಮದಲ್ಲಿ ಗ್ರಾಮೀಣ ಕುಡಿಯುವ ಹಾಗೂ ನೈರ್ಮಲ್ಯ ಇಲಾಖೆಯಿಂದ ನಿರ್ಮಿಸಿರುವ ಶುದ್ಧ ಕುಡಿಯುವ ನೀರಿನ ಘಟಕ ಕೆಟ್ಟು ನಿಂತು ಹಲವು ತಿಂಗಳು ಕಳೆದರೂ ರಿಪೇರಿಯಾಗದೆ ನಿರುಪಯುಕ್ತವಾಗಿದೆ ಇದು ಆರಂಭಗೊಂಡು ಕೆಲವು ತಿಂಗಳು ಕಳೆದ ನಂತರ ಕೆಟ್ಟು ನಿಂತಿದೆ ಇದಾಗಿ ಹಲವು ತಿಂಗಳು ಕಳೆದರೂ ಸಂಬಂಧಪಟ್ಟ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ದುರಸ್ತಿ ಕಂಡಿಲ್ಲ ಇದರಿಂದ ಸ್ಥಳೀಯರಿಗೆ ಶುದ್ಧ ಕುಡಿಯುವ ನೀರು ಸಿಗುತ್ತಿಲ್ಲ ಈ ಗ್ರಾಮವು ಸಾವಿರಕ್ಕೂ ಅಧಿಕ ಜನಸಂಖ್ಯೆ ಹೊಂದಿದೆ ದುರಸ್ತಿ ಮಾಡುವಂತೆ ಅಧಿಕಾರಿಗಳಿಗೆ ಮನವಿ ಮಾಡಿದರೂ ಸಹ ಯಾವುದೇ ಪ್ರಯೋಜನವಾಗಿಲ್ಲ ಗ್ರಾಮಸ್ಥರು ಶುದ್ಧ ಕುಡಿಯುವ ನೀರಿಗಾಗಿ ಈ ಘಟಕವನ್ನೇ ಆಶ್ರಯಿಸಿದ್ದಾರೆ ಆದರೆ ಘಟಕ ಬಂದ್ ಆಗಿರುವುದರಿಂದ ದೂರದ ದೊಡ್ಡ ಬೆಳವಣ ಹಾಗೂ ಸುತ್ತಮುತ್ತಲಿನಿಂದ ನೀರಿನ ಘಟಕದಿಂದ ಶುದ್ಧ ನೀರು ತಂದು ಕುಡಿಯುತ್ತಿದ್ದಾರೆ ಘಟಕದ ದುರಸ್ತಿಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡಿದರೂ ಸಹ ಯಾವುದೇ ಪ್ರಯೋಜನವಾಗಿಲ್ಲ ಇನ್ನಾದರೂ ಅಧಿಕಾರಿಗಳು ಕ್ರಮಕ್ಕೆ ಮುಂದಾಗಬೇಕು ಎಂಬುದು ಸ್ಥಳೀಯರ ಆಗ್ರಹವಾಗಿದೆ ಗ್ರಾಮ ಪಂಚಾಯಿತಿ ಸಮರ್ಪಕವಾಗಿ ನಿರ್ವಹಣೆ ಮಾಡದ ಕಾರಣ ನೀರಿನ ಘಟಕದಿಂದ ಒಂದು ಹನಿ ಕುಡಿಯುವ ನೀರು ಸಹ ಪೂರೈಕೆಯಾಗುತ್ತಿಲ್ಲ ತಕ್ಷಣ ರಿಪೇರಿ ಮಾಡಿಸಿ ಜನರಿಗೆ ನೀರಿನ ಪೂರೈಕೆ ಮಾಡುವ ಬಗ್ಗೆ ಅಧಿಕಾರಿಗಳು ಗಮನ ಹರಿಸಬೇಕೆಂದು ಊರಿನ ಗ್ರಾಮಸ್ಥರಾದ ಸುಧೀರ್ ಅವರು ಒತ್ತಾಯಿಸಿದರು ಈ ಕುರಿತು ಒಂದು ವರ್ಷದ ಹಿಂದೆಯೇ ಶಾಸಕರಾದ ಧೀರಜ್ ಮುನ್ರಾಜ್ ಅವರ ಗಮನಕ್ಕೆ ತರಲಾಗಿತ್ತು ಆದರೂ ಏನೂ ಪ್ರಯೋಜನವಾಗಿಲ್ಲ ನೀರಿನ ಘಟಕದ ಸುತ್ತಮುತ್ತ ಗಿಡಗಂಟಿಗಳು ಬೆಳೆದುಕೊಂಡು ಹುಳ ಉಪ್ಪಟ್ಟೆ ಸೇರಿಕೊಂಡಿದೆ ನೀರು ಸರಬರಾಜು ಮಾಡುವ ಯಂತ್ರೋಪಕರಣಗಳು ಚಿಕ್ಕು ಹಿಡಿಯುತ್ತಿವೆ ನಾವಂತೂ ಕುಡಿಯುವ ನೀರಿಗಾಗಿ ಆಹಾಕರಿಸುತ್ತಿದ್ದೇವೆ ದಯವಿಟ್ಟು ಆದಷ್ಟು ಬೇಗ ಸಂಬಂಧಪಟ್ಟವರು ಕೂಡಲೇ ಕ್ರಮ ಕೈಗೊಳ್ಳಬೇಕು ಕೆಟ್ಟದಂತ ಸುತ್ತ ಕುಡಿಯುವ ನೀರಿನ ಘಟಕವನ್ನು ದುರಸ್ತಿ ಮಾಡಿ ಜನ ಬಳಕೆಗೆ ಅನುವು ಮಾಡಿಕೊಡಬೇಕಾಗಿದೆ ಎಂದು ಒತ್ತಾಯಿಸಿದರು ಹೇಳಿ ಸರ್ ಸರ್ ನಾವು ಒಂದು ಒಂದೂವರೆ ವರ್ಷದಿಂದ ನಾವು ಫಿಲ್ಟ್ರೇಷನ್ ಮಾಡ್ಸಿ ಅಂತ ಹೇಳ್ತೀನಿ ಅದು ಅಧ್ಯಕ್ಷರಿಗೆ ಹೇಳಿದೀವಿ ಪುರ್ಯವರಿಗೆ ಹೇಳಿದ್ವಿ ಯಾರೂ ಇದು ಮಾಡಿಲ್ಲ ಅಧ್ಯಕ್ಷನ್ ಕೇಳಿದರೆ ಎಮ್ ಎಲ್ ಹೇಳಿದ್ವಿ ಫುಲ್ಲು ಸೆಟ್ಸ್ ಬದಲಾಯಿಸ್ತೀವಿ ಅಂತ ಹೇಳಿದರೆ ಅಂತ ಹೇಳಿದರು ಅದು ನಮಗೆ ನೀರಿನ ಸಮಸ್ಯೆ ಜಾಸ್ತಿ ಆಗಿದೆ ಕುಡಿಯುವ ನೀರು ಇದು ಒಂದು ಕೆಳಗಡೆ ಮಾಡಿದರೆ ಅದು ಸಾಕಾರ ಆ ದೇಶದಿಂದ ಮನವಿ ಮಾಡ್ತಿದ್ದೀವಿ ಬೇಗ ರೆಡಿ ಮಾಡಿ ಅಂತ ಹೇಳ್ತಿದ್ವಿ ಇಲ್ಲಿ ಒಂದು ಅಧ್ವಾನ ಆಗಿದೆ ಇದನ್ನು ಬಿಟ್ಟು ಬೇರೆ ಎಷ್ಟು ಕಿಲೋಮೀಟರ್ ನೀರಿಗಾಗಿ ಹೋಗ್ಬೇಕಾಗಿ ಅರ್ಧ ಕಿಲೋಮೀಟರ್ ಮಾಡ್ಯಾವ್ರೆ ಆದ್ರೂ ಕರಾನ್ ಪುರಂಟ್ ಹೋದಾಗ ಅದು ಕೆಟ್ಟ ಅದು ಅಂದ್ರೆ ನಮ್ಗೆ ಒಂದು ಎರಡು ಕಿಲೋಮೀಟರ್ ಮೂರು ಕಿಲೋಮೀಟರ್ ಎಷ್ಟು ಜನ ಇಲ್ಲಿ ಕುಟುಂಬಗಳು ವಾಸ ಮಾಡ್ತಿದೆ ಬೇರೆ ಔಟರ್ಸ್ ಒಂದು ಮುಂದೆ ನಾನ್ನೂರ್ ಜನ ಔಟರ್ಸ್ ಬಂದ್ರೆ ಒಂದು ನಾಲ್ಕು ತಿಂಗಳು ಮಟ್ಟಿಗೆ ಆದರು ಟೋಟಲ್ ಎಷ್ಟು ಜನ ಕುಟುಂಬಗಳು ಇಲ್ವ ಇದ್ರಿ ಸಾವಿರದ ಎಂಟುನೂರು ವೋಟರ್ಸ್ ಇದೆ ಅದು ಮನೆಗಳು ಆಗ್ಬಿಡ್ರಿ ಬೇಜನಾಗ ಏನು ನಿಮ್ಮ ಆಗ್ರಹ ಏನು ಮಾಡಿದ್ರೆ ಮೂರ್ತಿ ಅಂತ నిరంతర నిమంది జనసేన క